ಇತ್ತೀಚೆಗೆ ಎಷ್ಟು ತುಂಬಾ ಸಿನಿಮಾಗಳು ನೋಡ್ತಿದ್ದೀರಾ ನೀವು?
ಹೌದು, ಆ ಸಿನಿಮಾದಲ್ಲಿ ಪಾತ್ರ ಮಾಡ್ತಾ ಇದೀನಲ್ಲ, ಅದಕ್ಕೆ ಸಿನಿಮಾ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಮೂವೀಸು. ಒಂದು ಸಸ್ಪೆನ್ಸ್ ಫಿಲಮು. ಎಷ್ಟೋ ವರ್ಷದಿಂದ ಕಾಯ್ತಾ ಇರೋ ಜನ ಈ ಥರ ಮೂವೀಸ್ ನೋಡೋಕ್ಕೆ. ನಿಜವಾಗ್ಲೂ ಹಚ್ಚೆ ಫಿಲಮ್ ನೋಡಬೇಕು, ಸೂಪರ್ ಆಗಿದೆ. ಅಂದರೆ ಸಸ್ಪೆನ್ಸ್, ಮುಂದೆ ಏನಾಗುತ್ತೋ, ಮುಂದೆ ಏನಾಗುತ್ತೋ, ಈ ಥರ ಇರ್ಬೋದು, ಆ ಥರ ಇರ್ಬೋದು. ನಿಜವಾಗ್ಲೂ ಸೂಪರ್ ಆಗಿದೆ. ಅದು ಒಂದು ದುಃಖದಾಗಲಿ, ಒಂದು ಖುಷಿನೇ ಆಗಲಿ, ಒಂದು ಕಾಮಿಡಿ ಆಗಲಿ, ಆಹಾ ರೀ, ಸೂಪರ್ ಆಗಿದೆ. ನಾನಂತೂ ನಕ್ಕಿ ನಕ್ಕಿ ಹೊಟ್ಟೆ ಎಲ್ಲ ಹುಣ್ಣಾಗೋಯ್ತು. ಲಾಸ್ಟಿಗೆ ಕಣ್ಣಲ್ಲೂ ನೀರಾಗಿದೆ, ಅಷ್ಟೇ ದುಃಖನೂ ಇದೆ. ತುಂಬ ಸೂಪರ್ ಆಗಿದೆ, ಬಂದು ನೋಡಿ. ಹಚ್ಚೆ ಟೂನು ಬರುತ್ತಂತೆ. ಇದೇ ಹೆಂಗಿರ್ಬೋದು, ಅದು ಹೆಂಗಿರ್ಬೋದು ಯೋಚನೆ ಮಾಡ್ತಾ ಇದ್ದೀನಿ. ಎಲ್ಲರೂ ಫ್ಯಾಮಿಲಿ ಬಂದು ನೋಡಿ. ಎಷ್ಟು ಜನ ಕಾಯ್ತಾರೆ ಈ ಥರ ಫಿಲಮ್ ನೋಡೋಕ್ಕೆ. ಈ ಫಿಲಮ್ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Super super hit film. Thank you.
ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಸೆಕೆಂಡ್ ಪಾರ್ಟಲ್ಲಿ ಮೈಥಾಲಜಿ ಥರ ತೊಗೊಂಡೋಗ್ತಾರೆ ಅಂತ ಅಂದ್ಬಿಟ್ಟು ನಾವು ಎಕ್ಸ್ಪೆಕ್ಟ್ ಮಾಡ್ದೇ ನೋಡಿದೀವಿ. ಫಸ್ಟ್ ಪಾರ್ಟ್ ಅಂತೂ ತುಂಬ ಚೆನ್ನಾಗಿದೆ. ಹೀರೋ ಆಗಲಿ, ಹೀರೋಯಿನ್ ಆಗಲಿ, ಒಳ್ಳೆ ಆ್ಯಕ್ಷನ್ ಆಗಲಿ, ಒಂದು ಸೆಂಟಿಮೆಂಟ್ ಆಗಲಿ, ಬಟ್ ಕ್ಲೈಮ್ಯಾಕ್ಸಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ಎಲ್ಲರೂ ನಮಗೆ ಕಣ್ಣಲ್ಲಿ ನೀರು ಬರೋ ಥರ ಆಗೋಯ್ತು. ಆ್ಯಂಡ್ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಸೆಕೆಂಡ್ ಪಾರ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ತುಂಬ ಕ್ಯೂರಿಯಾಸಿಟಿ ಇದೆ ಅಚ್ಚೆ ಮೂವಿದು second part. And best of luck ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದು ಎಂಟರ್ಟೈನ್ಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು, ಅವ್ರನ್ನ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಹೇಳಿ, ಫ್ಯಾನ್ಸ್ ಜೊತೆ ಸಿನಿಮಾ ನೋಡಿದ್ರೆ ಹೇಗೆ ಅನಿಸ್ತು?
ತುಂಬಾ ಖುಷಿ ಆಗ್ತಿದೆ ಸರ್. ಎಲ್ಲರೂ ನಿಮ್ಮೊಟ್ಟಿಗೆ ಎಲ್ಲ ಕುತ್ಕೊಂಡು, ಎಲ್ಲರ ಜೊತೆ ಇಷ್ಟು ಕ್ರೌಡಲ್ಲಿ ಇಷ್ಟು ಎಂಜಾಯ್ ಮಾಡ್ಕೊಂಡು ಸಿನಿಮಾ ನೋಡಿ ತುಂಬಾ ಖುಷಿ ಅನ್ನಿಸ್ತಿದೆ ಸರ್. ನಿಮಗೆಲ್ಲ ಹೆಂಗ್ ಅನ್ನಿಸ್ತು cinema? Thank you sir, thank you so much.
ಹೇಗಿದೆ ಮೇಡಮ್ ರೆಸ್ಪಾನ್ಸ್?
ಇನ್ನ ಯಾರ ಹತ್ರನೂ ಮಾತಾಡಿಸ್ತಿಲ್ಲ ನಾನು. ಇವಾಗ ಹೋಗಿ ಮಾತಾಡಿಸ್ತೀನಿ ಸರ್. ಎಲ್ಲರಿಗೂ ರೆಸ್ಪಾನ್ಸ್ ಖುಷಿ ಆಗ್ತಿತ್ತು ನನಗೆ. ನಮ್ಮ ಸಿನಿಮಾ ನಮಗೆ ಇಷ್ಟನೇ ಇರುತ್ತೆ, ಖುಷಿನೇ ಇರುತ್ತೆ. ಬಟ್ ಎಲ್ಲರೂ ರೆಸ್ಪಾನ್ಸ್ ಹೇಗಿತ್ತು ಅಂತ ಇವಾಗ ಗೊತ್ತಾಗುತ್ತೆ. Thank you.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನುಪ್ರೇಮ. ನಾನು ಮೊದಲಿಂದ ಹೇಳೋ ಹಾಗೆ ನಮ್ಮ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ನಮ್ಮ ಎಲ್ಲರ ಕನಸಿನ ಕೂಸು ಅಂತ ಹೇಳಿದ್ದೆ. ಈಗ ಕನಸಿನ ಕೂಸನ್ನ ನಾವು ಮುಂದೆ ಇಟ್ಟಿದ್ದೀವಿ. ಇದನ್ನ ಕನ್ನಡ ಜನತೆ ಎಲ್ಲರಿಗೂ, ನಮ್ಮೆಲ್ಲರಿಗೂ ಒಳ್ಳೇದಾಗೋ ಥರ, ಒಂದು ಸಕ್ಸಸ್ ಆಗೋ ಥರ ನೀವು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇವತ್ತು first day first show. So ನಾನು ತುಂಬ ಎಕ್ಸೈಟೆಡ್ ಆಗಿದ್ದೆ. ಥಿಯೇಟರ್ ಇನ್ ಆಗುವಾಗ ಹೇಗೆ ಅನ್ಸುತ್ತೆ ನನ್ನ ಪಾತ್ರ, because ನಾನು ತುಂಬ ರಗಡ್ ಆ್ಯಂಡ್ ಬಬ್ಲಿ ಕ್ಯಾರೆಕ್ಟರ್ ಮಾಡಿದ್ದೀನಿ, ಹೇಗೆ ತಗೋತಾರೆ ಸೋನಿ ಅನ್ನೋ ಪಾತ್ರನ ಅಂತ ಅನ್ಕೊಂಡಿದ್ದೆ. ಸೊ ಫೈನಲಿ ಸ್ವಲ್ಪ ನಾನು ರೀಚ್ ಆಗಿದ್ದೀನಿ ಅಂತ I wish ಅನ್ಕೊಂಡಿದ್ದೀನಿ. Because ಅಲ್ಲಿ ಆಡಿಯನ್ಸ್ ನೋಡುವಾಗ ಸೋನಿ ಸೋನಿ ಅಂತ they are shouted like, ಅದು ನಂಗೆ ತುಂಬ ಭಾವನಾತ್ಮಕತೆ, ನನಗೆ ತುಂಬ ಫೀಲ್ ಕೊಡ್ತು. I am so happy and I am so glad. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನನಗೆ ಚಿತ್ರತಂಡಕ್ಕೆ, ನಮ್ಮ ಹಚ್ಚೆ ಚಿತ್ರತಂಡಕ್ಕೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾಗಳು ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀವಿ. ಪಕ್ಕ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರಮಂದಿರಗಳಿಗೆ ಬನ್ನಿ. ನಮ್ಮಂತ ಹೊಸ ಹೊಸ ಪ್ರತಿಭೆಗಳನ್ನ ನೀವು ಬೆಳಕಿಗೆ ತರಬೇಕು, ಬೆಳೆಸ್ಬೇಕು, ಹರಿಸ್ಬೇಕು, ಹಾರೈಸ್ಬೇಕು. ನಮ್ಮ ಹಚ್ಚೆ ಸಿನಿಮಾನ ನೀವೆಲ್ಲರೂ ನೋಡ್ಬೇಕು ಅಂತ ಕೇಳ್ಕೊತೀನಿ. Thank you so much.